ಕಲಾಸಕ್ತರ ಮನದಲ್ಲಿ ಆರಾಧನೆಗೊಳಪಡುವ ಯಕ್ಷಗಾನ ನಮ್ಮ ಹೆಮ್ಮೆ. ಎರಡು ಸಾವಿರದ ಒಂಬತ್ತರಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ದಾನಿಗಳಾದ ಡಾಕ್ಟರ್ ಪಿ ದಯಾನಂದ ಪೈ ಮತ್ತು ಸತೀಶ್ ಪೈ ಇವರ ಆರ್ಥಿಕ ಅನುದಾನದೊಂದಿಗೆ ಆರಂಭಗೊಂಡಂತಹ ಯಕ್ಷಗಾನ ಅಧ್ಯಯನ ಕೇಂದ್ರ ಯಕ್ಷಗಾನದ ಅಧ್ಯಯನ, ಪ್ರಕಟಣೆ, ಪ್ರಸಾರದ ಉದ್ದೇಶದಿಂದ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ. ಬಂಧುಗಳೇ, ಮಂಗಳೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಪಿ ದಯಾನಂದ ಪೈ ಮತ್ತು ಶ್ರೀ ಪಿ ಸತೀಶ್ ಪೈ ಯಕ್ಷಗಾನ ಅಧ್ಯಯನ ಕೇಂದ್ರದ ಯಕ್ಷಮಂಗಳ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಇದೀಗ ಯಕ್ಷಮಂಗಳ ತಂಡದ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ಈ ವೇದಿಕೆಯಲ್ಲಿ ಶ್ರೀರಾಮ ದರ್ಶನ ಯಕ್ಷಗಾನ ನೃತ್ಯ ರೂಪಕ ತಮ್ಮ ಮುಂದೆ ಪ್ರಸಾರಗೊಳ್ಳಿಕ್ಕಿದೆ. ಬೊಟ್ಟಿಗೆರೆ ಪುರುಷೋತ್ತಮ ಪೂಂಜರ ಮಾನಿಷಾದ ಪ್ರಸಂಗದಿಂದ ಆಯ್ದ ಕಾವ್ಯ ಭಾಗ ಇದಾಗಿದ್ದು, ನಮ್ಮ ಯಕ್ಷಗಾನ ಕೇಂದ್ರದ ಗುರುಗಳಾದ ಶ್ರೀಯುತ ದೇವಿತ್ ಎಸ್ ಕೋಟ್ಯಾನ್ ಇವರ ನಿರ್ದೇಶನದಲ್ಲಿ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ವಿವಿಧ ವಿಭಾಗದ ವಿದ್ಯಾರ್ಥಿಗಳು, ಓರ್ವ ವಿದೇಶಿ ವಿದ್ಯಾರ್ಥಿಯೂ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಕೂಡ ಜೊತೆಯಾಗಿ ಎಲ್ಲ ವಯೋಮಾನದ ಅರವತ್ತು ವಿದ್ಯಾರ್ಥಿಗಳು ಜೊತೆ ಸೇರಿ ಪ್ರದರ್ಶಿಸಲಿರುವಂತಹ ಶ್ರೀರಾಮ ದರ್ಶನ ಯಕ್ಷಗಾನ ನೃತ್ಯ ರೂಪಕ ಇದೀಗ ತಮ್ಮ ಮುಂದೆ.
ಶ್ರೀರಾಮಾಯಣ ದರ್ಶನಂ. ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ, ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ. ಸೋಮಶೇಖರ ತನ್ನ ಭಾಮಿಗೆ ಪಿಳಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ.
ಹೀಗೆ ಸಪ್ತರ್ಷಿಗಳಿಂದ ಆಶೀರ್ವಾದವನ್ನು ಪಡೆದ ವಾಲ್ಮೀಕಿ ನಾರದರಿಂದ ಶ್ರೀರಾಮಚರಿತೆಯ ಹದನವನ್ನರಿತು ಜಳಕಕ್ಕೆಂದು ತಮಸೆಗಿಳಿದ ಸಂದರ್ಭ.
ಜಳಕಕ್ಕೆಂದು ತಮಸೆಗಿಳಿದ ನಂದು ಮುನಿವರ, ಪುಳಕಗೊಂಡ ಕೀಳು ತಲ್ದು ಪಕ್ಷಿ ಇಂಚರ, ಪುಳಕಗೊಂಡ ಕೀಳು ತಲ್ದು ಪಕ್ಷಿ ಇಂಚರ, ಪಕ್ಷಿ ಇಂಚರ.
ಖಗಗಳಿಂತೂ ರಮಿಸುತ್ತಿರಲು ಮುನಿಪ ದೂರದಿ, ಮುಗುಳು ನಗುತ ನೋಡುತ್ತಿರ್ತ ನದಿಯ ತೀರದಿ, ನದಿಯ ತೀರದಿ. ಬಂದನಾಗ ಬೇಟೆಗೆಂದು ಕ್ರೂರಿ ಲುಬ್ಧಕ, ಬಂದನಾಗ ಬೇಟೆಗೆಂದು ಕ್ರೂರಿ ಲುಬ್ಧಕ, ತಂದ ಬಲೆಯ ನೆಸೆದು ಕಾದನ ಕಿರಾತಕ, ದೂರದಲ್ಲಿ ಖಗಗಳಿರುವ ಕಂಡು ತೋಷದಿ, ಕ್ರೂರ ಶರವ ತೆಗೆಯು ತೆಸೆದ ಬೇಡ ರೋಷದಿ, ಎಸೆದ ಬೇಡ ರೋಷದಿ. ಮಾನಿಷಾದ ಪ್ರತಿಷ್ಠಾಂ ತ್ವಮಗಮ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕಮವಧಿ ಕಾಮಮೋಹಿತಂ.
ಕ್ರೌಂಚವಧ ಪ್ರಕರಣದ ಬಳಿಕ ದುಃಖಿತನಾದ ವಾಲ್ಮೀಕಿಗೆ ಕನಕಗರ್ಭನಿಂದ ಸಾಂತ್ವನ ದೊರಕಿತು. ಬೆನಕನನ್ನು ಪೂಜಿಸಿ ಮನದಿ ಸಂಕಲ್ಪವನ್ನು ಮಾಡಿದ ವಾಲ್ಮೀಕಿಯು ಘನ ಕಾವ್ಯ ರಚನೆಯನ್ನು ಆರಂಭಿಸಿದನು. ಆತನ ಶ್ರೀರಾಮಾಯಣ ದರ್ಶನದ ಸಾರವೆಂದರೆ,
ತೋಂಗತೋತಕತದಿನತೆ ಪುತ್ರಕಾಮೇಷ್ಠಿಯು ಜನಿಸಿ ಶ್ರೀರಾಮ, ಪುತ್ರಕಾಮೇಷ್ಠಿಯು ಜನಿಸಿ ಶ್ರೀರಾಮ, ಪಿತೃನುಡಿ ನಡೆತೆವನ ಕೈದಿ ಘನಶ್ಯಾಮ, ಪಿತೃನುಡಿ ನಡೆಸೆ ವನ ಕೈದಿ ಘನಶ್ಯಾಮ ರಾಮ.
ಪಂಚವಟಿಯಲಿ ಕನಕ ಮೃಗ ಬಯಸೇ ಸತಿಯೋ, ಪಂಚವಟಿಯಲಿ ಕನಕ ಮೃಗ ಬಯಸೇ ಸತಿಯೋ, ಚಂಚಲಿಗೆ ಚಿಗರೆಯೋ ತರಲು ರಘುಪತಿಯೋ, ಚಂಚಲಿಗೆ ಚಿಗರೆಯೋ ತರಲು ರಘುಪತಿಯೋ. ಹೋದಾಗ ರಾವಣನು ಅಪಹರಿಸು ತೊಯ್ದ, ಹೋದಾಗ ರಾವಣನು ಅಪಹರಿಸು ತೊಯ್ದ, ಖಾದಿ ಖಗಪತಿ ಎಳಿಯ ಜನಕ ಜಯ ನೊಯ್ದ, ಖಾದಿ ಖಗಪತಿ ಎಳಿಯ ಜನಕ ಜಯ ನೊಯ್ದ. ಅರಸಿಯ ನರಸಿ ಬಕರಾಮನು ಕಂಡು, ಅರಸಿಯನ್ ನರಸಿ ಬಕರಾಮನು ಕಂಡು, ತರುಚರಾಧಿಪ ಸೂರ್ಯ ಸುತನು ಮುದಗೊಂಡು, ತರುಚರಾಧಿಪ ಸೂರ್ಯ ಸುತನು ಮುದಗೊಂಡು. ಮನ್ನಿಸಲು ಸುಗ್ರೀವ ಸಖ್ಯವನು ಪಡೆದು, ಮನ್ನಿಸಲು ಸುಗ್ರೀವ ಸಖ್ಯವನು ಪಡೆದು, ಅಣ್ಣವಾಲಿಯ ಕೊಂದ ನುಡಿಯಂತೆ ನಡೆದು, ಅಣ್ಣವಾಲಿಯ ಕೊಂದ ನುಡಿದಂತೆ ನಡೆದು, ವಾಯುಸುತ ಲಂಕೆಯಲ್ಲಿ ಸೀತೆಯನ್ನು ಕಂಡು, ವಾಯುಸುತ ಲಂಕೆಯಲ್ಲಿ ಸೀತೆಯನ್ನು ಕಂಡು, ರಾಯ ರಾಘವ ಕರುಗೆ ಸೇನೆ ಬೆಂಗೊಂಡು, ರಾಯ ರಾಘವ ಕರುಗೆ ಸೇನೆ ಬೆಂಗೊಂಡು. ಶರದಿಗ ಕಪಿಸೇನೆ ಸೇತುವಂಬಲಿಯೇ, ಶರದಿಗ ಕಪಿಸೇನೆ ಸೇತುವಂಬಲಿಯೇ, ಭರದ್ಯು ಸುವೇಲಗಿರಿ ಸೇರಿದಳನಲಿಯೇ, ಭರದ್ಯು ಸುವೇಲಗಿರಿ ಸೇರಿದಳನಲಿಯೇ. ರಾಮ ರಾಮ ಜಯ ಶ್ರೀರಾಮ, ರಾಮ ರಾಮ ಜಯ ರಘುರಾಮ, ರಾಮ ರಾಮ ಜಯ ಶ್ರೀರಾಮ, ರಾಮ ರಾಮ ಜಯ ರಘುರಾಮ. ಬಳಿಕ ರಾವಣ ಕುಂಭ ಶ್ರವಣರು ಕೊಂದು, ಬಳಿಕ ರಾವಣ ಕುಂಭ ಶ್ರವಣರಂ ಕೊಂದು, ಕಿಳೆಯಾಧಿಪತ್ಯ ಚರಣನಿಗಿತ್ತನಂದು, ಕಿಳೆಯಾಧಿಪತ್ಯ ಚರಣನಿಗಿತ್ತನಂದು. ಓ ಸೀತೆ ಲಕ್ಷ್ಮಣರೊಡನೆ ಮರಳಿ ಪುರಕೈದಿ, ಸೀತೆ ಲಕ್ಷ್ಮಣರೊಡನೆ ಮರಳಿ ಪುರಕೈದಿ, ಖ್ಯಾತನೇರಿದ ಪಟ್ಟ ಜನ ಪೊಗಳೆ ಮುದದಿ, ಖ್ಯಾತನೇರಿದ ಪಟ್ಟ ಜನ ಪೊಗಳೆ ಮುದದಿ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ.
ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು. ನಾನಾಗಲೇ ಹೇಳಿದೆ, ಅರುವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ವಿಶ್ವವಿದ್ಯಾನಿಲಯದ ವಿವಿಧ ವಿಭಾಗದ ವಿದ್ಯಾರ್ಥಿಗಳು, ಹಾಗೆಯೇ ವಿಶ್ವಮಂಗಳ ಶಾಲೆ ಅಂತೆಯೇ ಪಜೀರಿನ ಏವ್ ಮರಿಯಾ ಶಾಲೆಯ ಪುಟ್ಟ ಮಕ್ಕಳು ಕೂಡ ಭಾಗವಹಿಸಿದ್ದು ಈ ಯಕ್ಷಗಾನ ನೃತ್ಯ ರೂಪಕದ ವಿಶೇಷ. ಕೂಡ ಭಾಗವಹಿಸಿರುತ್ತಾರೆ. ಯಕ್ಷಗಾನದ ಮೇಲಿನ ಅತೀವ ಪ್ರೀತಿಯಿಂದ ತನಗೂ ಕೂಡ ಯಕ್ಷಗಾನವನ್ನ ಕಲಿತುಕೊಳ್ಳಬೇಕು ಅನ್ನುವ ಹಂಬಲದೊಂದಿಗೆ ಭಾಗವಹಿಸಿದ್ದು ನಮಗೆಲ್ಲರಿಗೂ ಕೂಡ ಅತೀವ ಸಂತೋಷವನ್ನ ಕೊಡುವಂತಹ ಕೆಲಸ. ಧನ್ಯವಾದಗಳು ಮಕ್ಕಳೇ. ಬಂದು.